ಪರಮ ಪೂಜ್ಯರಾದಂಥ ಶ್ರೀ ಶ್ರೀ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ಪಾದಾರವಿಂದಗಳಿಗೆ ವಂದಿಸುತ್ತಾ, ಶ್ರೀ ಮಾಡಾಳು ಮಠದ ಶ್ರೀ ರುದ್ರಮುನಿ ಮಹಾಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಸನ್ಮಾನ್ಯ ಶ್ರೀ ಅಣ್ಣಾಯಕನಹಳ್ಳಿ ವಿಜಯಣ್ಣನವರೇ, ಡಾಕ್ಟರ್ ನವೀನ್ ಅವರೇ, ನಮ್ಮ ಭಾಗದಲ್ಲಿ ಯಾವುದೇ ಈ ರೀತಿ ಕಾರ್ಯಕ್ರಮಗಳು, ಯಾವುದೇ ಶರಣ ಸ ಪರಂಪರೆ ಸಂಬಂಧಪಟ್ಟಂಥ ಕಾರ್ಯಕ್ರಮ ಆದರೂ ನಮ್ಮ ದಿಬ್ದಳ್ಳಿ ಶಾಮಣ್ಣ ಇದ್ದೇ ಇರ್ತಾರೆ. ಅವ್ರಿಗೂ ಕೂಡ ನಮಸ್ಕಾರಗಳನ್ನ ತಿಳಿಸುತ್ತಾ, ಬಂಧುಗಳೇ, ಈ ಬೈರಾಪುರ ಗ್ರಾಮಕ್ಕೆ ನಾನು ಅರಸೀಕೆರೆಗೆ ಬಂದಂಥ ಪ್ರಾರಂಭದಲ್ಲಿ ನನ್ನ ಕೈ ಹಿಡಿದು ಕರ್ಕೊಂಬಂದವರು ನಮ್ಮ ಚನ್ನಣ್ಣವರು ಮತ್ತು ನಮ್ಮ ಶಂಕರಣ್ಣ. ಇಬ್ಬರು ಒಂದು ರೀತಿಯಲ್ಲಿ ಜೋಡೆತ್ತಿನ ರೀತಿನಲ್ಲಿ ನಮ್ಮನ್ನ ಬೈರಾಪುರ ಗ್ರಾಮ ಇರ್ಬೋದು, ಈ ಭಾಗದ ನಾವೆಲ್ಲೇ ಬಂದರೂ ಕೂಡ ಚನ್ನಣ್ಣನ ಮುಖ ಕಾಣದೆ ನಾನು ಯಾವತ್ತೂ ವಾಪಸ್ ಹೋಗಿದ್ದೇ ಇಲ್ಲ. ಆದರೆ ಆ ಘಟನೆ ನಡೆದ ದಿನ ನಾನು ದೆಹಲಿಗೆ ಹೊರಟಿದ್ದೆ. ನನಗೆ ನಮ್ಮ ಶಂಕರಣ್ಣ ಫೋನ್ ಮಾಡಿ ಮಾತಾಡಿದ ಮೇಲೆ ಹೊಳಲ್ಕೆರೆಯಲ್ಲಿ ಈ ರೀತಿ ಅಪಘಾತ ಆಗಿದೆ ಅಂತ ಗೊತ್ತಾದಾಗ ನಾನು ಅಲ್ಲಿನ ಡಿ ವೈ ಎಸ್ ಪಿಗೆ, ಇನ್ಸ್ಪೆಕ್ಟರ್ಗೆ ಮಾತನಾಡಿ ನಾನು ಹೊರಟುಬಿಟ್ಟೆ. ಫ್ಲೈಟ್ ಟಿಕೆಟ್ ಆಗಿತ್ತು, ಸಮಯ ಇರಲಿಲ್ಲ ಅಂತೇಳಿ. ಆದರೆ ಮೊನ್ನೆ ಅವರ ಸಹೋದರರು ಬಂದು ನನಗೆ ಪತ್ರಿಕೆ ಕೊಟ್ಟಾಗ ನಾನು ಚನ್ನಣ್ಣನ ಮುಖ ನೋಡಿ ನನಗೊಂದು ನಿಮಿಷ ಆಘಾತ ಆಯ್ತಿದು. ಏನಪ್ಪ, ಈ ಹೆಂಗೆ ನಮ್ಮದು ಜೀವನ ಯಾವ ರೀತಿ ಅನ್ನೋದು ನಮಗೆ ಅದನ್ನು ಶಬ್ದಗಳಲ್ಲಿ ನಿಮಗೆ ತಿಳಿಸೋದಕ್ಕಾಗಲ್ಲ. ಅವರು ಶ್ರೀಮತಿ ಶರಣೆ ಕಮಲಮ್ಮನವರು ಬಹುಶಃ ಇವತ್ತು ನಮ್ಮ ಗುರುಗಳಲ್ಲಿ ಬಂದು ಕುಂತಿದ್ದಾರೆ ಅಂತಂದ್ರೆ, ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಾಯ ಚಕ್ಷುರುನ್ಮಿಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ. ಬಹುಶಃ ನಮ್ಮ ಸಮಾಜದ ಸೌಭಾಗ್ಯ, ಗುರುಗಳು ಸುಖಕ್ಕೆ ಬರೋದು ತಡ ಆದರೂ ಅಥವಾ ಬರದೇ ಇದ್ರೂ ಕೂಡ ಕಷ್ಟಕ್ಕೆ ಧಾವಿಸಿ ಬಂದು ಇಲ್ಲಿ ನಮ್ಮ ಇಬ್ಬರು ಪರಮ ಪೂಜ್ಯರುಗಳು, ಸಾಣೆಹಳ್ಳಿಯಿಂದ ಬಂದಿರತಕ್ಕಂಥ ಪಂಡಿತ ಪಂಡಿತಾರಾಧ್ಯ ಅಜ್ಜಯ್ಯನವರು ಇವತ್ತು ಕುಂತು ನಮ್ಮ ಕಷ್ಟಕ್ಕೆ ಆಗ್ತಾ ಇದ್ದಾರೆ ಅಂತಂದ್ರೆ, ನಾವು ಯಾವುದೋ ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿದ್ದಕ್ಕೆ ಇವತ್ತು ಈ ಸಮಾಜದಲ್ಲಿ ನಾವು ಹುಟ್ಟಿದ್ದೇವೆ. ಈ ಒಂದು ಅಜ್ಞಾನದ ಸಮಯ, ಒಂದ್ ರೀತಿ ಕತ್ತಲು ಆವರಿಸಿದಂಥ ಸಮಯದಲ್ಲಿ ಗುರುಗಳು ಬಂದು ತಮ್ಮ ಆಶೀರ್ವಾದದ ಮುಖಾಂತರ ನಮಗೆ ಬೆಳಕನ್ನು ತೋರಿಸುವಂತ ಪ್ರಯತ್ನವನ್ನು ಏನ್ ಮಾಡ್ತಾ ಇದ್ದಾರೆ ಅಂತ ಪರಮ ಪೂಜ್ಯರ ಒಂದು ವಾಣಿಯನ್ನ ಕೇಳಿ ಚನ್ನೇಗೌಡರ ದುಃಖವನ್ನ ಮರೆಯುವಂತ ಶಕ್ತಿ ನಮ್ಗೆಲ್ರಿಗೂ ಆ ಶಿವ ಕೊಡ್ಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತಾ, ಬಂಧುಗಳೇ, ಚನ್ನಣ್ಣವರು ಬೈರಾಪುರ ಗ್ರಾಮಕ್ಕೋಸ್ಕರ ಮಾಡಿದಂಥ ಹೋರಾಟ ಒಂದೆರಡಲ್ಲ. ಬಹುಶಃ ಒಂದು ನ್ಯಾಯಬೆಲೆ ಅಂಗಡಿಗಾಗಿ ಅವರು ಹೋರಾಟ ಮಾಡಿದಂಥದ್ದನ್ನ ನಿಮ್ಗೆಲ್ಲರೂ ನೆನಪು ಮಾಡ್ಕೊಡ್ತೀನಿ. ನನ್ನನ್ನ ಬಹಳ ಸರ್ತಿ ಬಂದು ಕಂಡ್ರು. ನಮ್ಮ ಊರಿನ ಜನ, ವಯಸ್ಸಾದವರು, ಮಹಿಳೆಯರು ಬೇರೆ ಊರಿಗೋಗಿ ಆ ಸೊಸೈಟಿಯಿಂದ ರೇಷನ್ ತರುವಾಗ ನಮ್ಗೆ ಆಗ್ತಕ್ಕಂಥ ಶ್ರಮ ಸಣ್ಣದಲ್ಲ ಅನ್ನೋ ಮಾತನ್ನ ಅವ್ರು ಯಾವಾಗ್ಲೂ ಮನವರಿಕೆ ಮಾಡ್ಕೊಂಡು ನನಗೆ ಪದೇ ಪದೇ ತಿದ್ದಿ ಹೇಳಿದ್ರು. ನಮ್ಮ ಶಂಕರಣ್ಣ ಎಲ್ಲ ಬೆನ್ನತ್ತಿ ಅದರ ಪರಿಣಾಮ ಇವತ್ತು ಬೈರಾಪುರದಲ್ಲಿ ನ್ಯಾಯಬೆಲೆ ಅಂಗಡಿ ಇವತ್ತು ನಿಮಗೆ ಸೇವೆ ಕೊಡ್ತಾ ಇದೆ ಅಂತಂದ್ರೆ ಅದಕ್ಕೆ ಬಹುಶಃ ಚನ್ನಣ್ಣವರ ಪಾತ್ರ ಬಹಳ ದೊಡ್ಡದು, ನೀವೆಲ್ಲರೂ ನೆನ್ಪಿಟ್ಕೊಳ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಹಾಗೇನೆ ಅಂಗನವಾಡಿಗೆ ನನ್ನ ಕರ್ಕೊಂಡು ಹೋಗಿದ್ರು. ಅದೇ ನ್ಯಾಯಬೆಲೆ ಅಂಗಡಿ ರೇಷನ್ ಕೊಡೋ ದಿನ ನಾನು ಬಂದಿದ್ದೆ. ನಾನು ಕೂಡ ಪ್ರಾರಂಭ ಮಾಡಿ ಹೋಗುವಂತ ಸಂದರ್ಭದಲ್ಲಿ ಅಂಗನವಾಡಿ ಕೇಂದ್ರ ನನಗೆ ತೋರಿಸಿ ನಮ್ಮೂರಿಗೊಂದು ಈ ಅಂಗನವಾಡಿ ಹೊಸ ಕಟ್ಟಡ ಆಗಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನು ಕೂಡ ನನಗೆ ಅವತ್ತು ಅವ್ರು ಇಟ್ರು. ಅದಾದ ನಂತರ ಒಂದು ತೋಟಕ್ಕೆ ಹೋಗೋ ರಸ್ತೆ, ಅದಕ್ಕೂ ಕೂಡ ಈ ನಮ್ಮ ಶಂಕರಣ್ಣ ಇವರೆಲ್ಲ ಹೋರಾಟ ಮಾಡಿ ಗ್ರಾಮಸ್ಥರು ನೀವೆಲ್ಲರೂ ಸೇರಿ ಇವತ್ತು ಗ್ರಾವೆಲ್ ಹಾಕುವಂತ ಕೆಲಸ ಅದಕ್ಕಾಗಿದೆ ಅಂತಂದ್ರೆ ಬಹುಶಃ ಚನ್ನಣ್ಣನ ಜನಪರವಾದ ಕಾಳಜಿ ಎಷ್ಟಿತ್ತು ಅನ್ನೋದನ್ನ ನಾವ್ಯಾರು ಕೂಡ ಮರಿಬಾರ್ದು ಈ ಸಂದರ್ಭದಲ್ಲಿ. ಬಂಧುಗಳೇ, ನಮ್ಮ ನಾಗಸಮರ ಸ್ವಾಮಿಯಣ್ಣ ಮಾತನಾಡ್ತಾ ಹೇಳಿದ್ರು ಯಾವ ರೀತಿ ಗುರುಗಳು ಬಿಸಿಲಿನಲ್ಲಿ ನಡೆದ್ರು, ಅವ್ರು ನಡೀತಾ ಇದ್ರೆ ಹೊಟ್ಟೆ ಉರಿತಾ ಇತ್ತು. ನಾನು ಒಂದು ಸಣ್ಣ ನನ್ನಿಂದ ಆದಂತ ಒಂದು ಪ್ರಯತ್ನವನ್ನ ನಾನು ಬಾಟ್ಲು ಬಳಕೆ ಮಾಡುವಂಥದ್ದನ್ನ, ಪ್ಲಾಸ್ಟಿಕ್ ಬಳಕೆ ಮಾಡುವಂಥದ್ದನ್ನ ಬಿಡ್ತಾ ಇದ್ದೇನೆ ಅಂತ ಹೇಳಿ ನಾನು ಈ ವೇದಿಕೆ ಮುಖಾಂತರ ಹೇಳ್ತೀನಿ. ನನಗೂ ಯಾವುದೇ ಬೇರೆ ದುಶ್ಚಟಗಳು ನನಗೆ ಸದ್ಯ ದೇವ್ರ ದಯೆಯಿಂದ ಅಂಟ್ಕೊಂಡಿಲ್ಲ. ನಾನು ಗುರುಗಳ ಒಂದು ಪ್ರೇರಣೆಯಿಂದ ಪ್ಲಾಸ್ಟಿಕ್ ಬಾಟ್ಲಿಯನ್ನ ನಾನು ಕೂಡ ಸಂಪೂರ್ಣವಾಗಿ ನಿಗ್ರಹ ಮಾಡುವಂತ ನನ್ನ ಎಲ್ಲ ಪ್ರಯತ್ನವನ್ನು ನಾನು ಮಾಡ್ತೇನೆ ಅಂತ ಹೇಳಿ ಈ ವೇದಿಕೆ ಮುಖಾಂತರ ಹೇಳ್ತಾ, ಬಂಧುಗಳೇ, ಎಮ್ಮವರು ಬೆಸಗೊಂಡೆಡೆ ಶುಭ ಲಗ್ನವೆನ್ನಿರಯ್ಯ, ರಾಶಿಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ಚಂದ್ರಬಲ ತಾರಾಬಲ ಉಂಟೆಂದು ಹೇಳಿರಯ್ಯ, ನಾಳಿನ ದಿನ ಕಿಂದಿನ ದಿನ ಲೇಸೆಂದು ಹೇಳಿರಯ್ಯ, ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮದಾಗಲಯ್ಯ ಅಂತ ಹೇಳಿ ಬಸವೇಶ್ವರರು ಹೇಳ್ತಾರೆ. ನಾವೆಲ್ಲ ಇವತ್ತಿನ ಸೇರಿರುವಂಥದ್ದು ಒಂದು ರೀತಿಯಲ್ಲಿ ಶುಭ ಲಗ್ನ. ಯಾವ ರಾಶಿಕೂಟ, ಯಾರು ಜಾತಕ ನೋಡುವಂಥದ್ದು, ಮುಹೂರ್ತ ನೋಡುವಂಥದ್ರಲ್ಲಿ ವಿಶ್ವಾಸ ಇಡದೆ ಕಾಯಕವೇ ಕೈಲಾಸ ಅಂತೇಳಿ ತಿಳಿದು ಬದುಕುವಂತ ಸಮಾಜ ನಾವು. ನಾವು ನಿಮ್ಮಲ್ಲಿ ಪ್ರಾರ್ಥನೆ ಮಾಡುವಂಥದ್ದು ಇಷ್ಟೇ. ನಮ್ಮ ಚೆನ್ನೇಗೌಡರ ಆಸೆ, ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಉದ್ಘಾಟನೆ ಆಗಿರ್ಬೋದು, ಇಲ್ಲಿ ಬೈರಾಪುರದಲ್ಲಿ ಯಾವುದೇ ಕಾರ್ಯಕ್ರಮ ಇದ್ದಾಗಲೂ ಬೈರಾಪುರ ಗ್ರಾಮ ಎಲ್ಲ ರೀತಿಯಿಂದಲೂ ಅಭಿವೃದ್ಧಿ ಆಗ್ಬೇಕು ಅಂತ ಅವರೇನು ಅಪೇಕ್ಷೆ ಇಟ್ಕೊಂಡಿದ್ರು. ನನಗೆ ಇನ್ನೊಂದು ಮಾತನ್ನು ಹೇಳ್ತಾರೆ, ನಮ್ಮೂರ್ಗೊಂದು ಸಪರೇಟ್ ಬೂತ್ ಮಾಡ್ಕೊಡಿ ಅನ್ನೋ ಮಾತನ್ನು ಚೆನ್ನೇಗೌಡರು ನನಗೆ ಹೇಳ್ತಾ ಇದ್ರು. ಅದೆಲ್ಲವನ್ನು ಕೂಡ ನಾನು ಮಾಡುವಂತ ಪ್ರಾಮಾಣಿಕವಾದ ಪ್ರಯತ್ನನೇ ಚೆನ್ನೇಗೌಡರಿಗೆ ನಾನು ಸೂಚಿಸಿದಂತ ಅಂತಿಮ ನಮಸ್ಕಾರ ಅಂತೇಳಿ ತಿಳ್ಕೊಂಡು ಅವರೆಲ್ಲ ಆಸೆಗಳನ್ನು ಈಡೇರಿಸಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಚೆನ್ನೇಗೌಡರು ಇದುವರೆಗೂ ನನ್ನ ಮನೆಗೆ ಏನಾಗ್ಬೇಕು, ನನಗೇನಾಗ್ಬೇಕು ನನ್ನ ಹತ್ರ ಯಾವತ್ತೂ ಮಾತಾಡಿಲ್ಲ. ನನಗೊಂದು ಯಾವ್ದೋ ಗ್ರಾಂಟ್ ಕೊಡಿ, ನನಗೇನೋ ಇದು ಮಾಡಿ ಅದು ಮಾಡಿ ಅಂತ ಯಾವತ್ತೂ ಕೇಳಿದವರಲ್ಲ. ಚೆನ್ನಣ್ಣ ನನಗೆ ಕೇಳ್ತಿದ್ದೊಂದೇ, ನಮ್ಮೂರ್ಗೆ ಅದಾಗಬೇಕು, ನಮ್ಮೂರ್ಗೆ ಇದಾಗಬೇಕು, ನಮ್ಮೂರ್ಗೊಂದು ಬೂತ್ ಆಗ್ಬೇಕು. ಇದೇ ಚೆನ್ನಣ್ಣ ನಮ್ಮ ಶಂಕರಣ್ಣ ಬಂದ್ರೆ ಇದನ್ನೇ ಮಾತಾಡ್ತಿದ್ರು ಬಿಟ್ರೆ ಬೇರೆ ಮಾತಾಡಿದ ಉದಾಹರಣೆ ನೆನಪು ಮಾಡ್ಕೊಂಡ್ರು ಸಿಗ್ತಾ ಇಲ್ಲ. ಅಂತ ಪುಣ್ಯಾತ್ಮ ಇವತ್ತು ಭೌತಿಕವಾದಂತ ದೇಹವನ್ನ ತ್ಯಾಗ ಮಾಡಿರ್ಬೋದು, ಆದ್ರೆ ಅವ್ರು ನಮ್ಮೊಟ್ಟನೆ ಇದ್ದಾಗ ನಮ್ಮೊಡನೆ ಇದ್ದಾಗ ಅವ್ರೇನು ಅವರ ವಿಚಾರಗಳು, ಚಿಂತನೆಗಳಿದ್ವು, ಅವರ ಇಬ್ರು ಪುತ್ರಿಯರು, ಅವರ ಕುಟುಂಬ ನಮ್ ಕ ನಮ್ಮೆದುರಿಗೆ ಸದಾ ನಾವು ಅವ್ರನ್ನ ಗಮನಿಸ್ತಾ ಇರ್ತೇವೆ, ನೋಡ್ತಾ ಇರ್ತೇವೆ. ಚನ್ನಣ್ಣನ ಆಶಯದಂತೆ ಊರಿಗೆ ಉಪಕಾರಿಯಾಗಿ ಬದುಕ್ತಂತ ಪುಣ್ಯಾತ್ಮನ ಮುಂದಿನ ಪೀಳಿಗೆನೂ ಕೂಡ ಅದೇ ರೀತಿಯಾಗಿರುತ್ತೆ ಅನ್ನೋ ಬಲವಾದಂತ ವಿಶ್ವಾಸವನ್ನು ಇಟ್ಕೊಂಡು ದಯಮಾಡಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಚನ್ನೇಗೌಡರಿಗೆ ನಾವು ಸಂತಾಪ ಸೂಚನೆ ಮಾಡುವಂಥದ್ದು, ಅವರ ಒಳ್ಳೆತನ ಸ್ಮರಣೆ ಮಾಡ್ಕೊಳ್ಳೋದ್ರ ಜೊತೆಗೆ ಚನ್ನೇಗೌಡ್ರಂತವ್ರು ಊರೂರಲ್ಲಿ ಹುಟ್ಟು ಬರಬೇಕು ಅಂತ ಶ್ರಮಜೀವಿಗಳ ಅವಶ್ಯಕತೆ ಈ ಸಮಾಜಕ್ಕೆ ಹೆಚ್ಚಿನದಾಗಿದೆ ಅಂತೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಲ್ಲೂ ಪ್ರಾರ್ಥನೆ ಮಾಡಿಕೊಂಡು, ಮತ್ತೊಮ್ಮೆ ಚನ್ನೇಗೌಡರು ಯಾವ ನನ್ನ ಹಿರಿಯ ಸಹೋದರರು, ಅವರಿಗೆ ಸಾಧ್ಯ ಆದಂತ ಅವರು ಹೇಳದಂತ ಎಲ್ಲ ಕೆಲಸ ಕಾರ್ಯಗಳನ್ನ ತಲೆನಲ್ಲಿ ಇಟ್ಕೊಂಡು ಅದನ್ನ ಮಾಡಿ ನಿಮ್ಮೂರಿಗೆ ಇನ್ನೊಮ್ಮೆ ಬಂದಾಗ ಅದೆಲ್ಲವನ್ನು ಬಿಡಿಸಿ ಹೇಳುವಂತ ಕೆಲಸವನ್ನು ನಾನು ಮಾಡ್ತೇನೆ ಅಂತೇಳಿ ತಿಳಿಸ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತೇನೆ. ಎಲ್ರಿಗೂ ಒಳ್ಳೇದಾಗ್ಲಿ.